ಹಲೋ, ನಮಸ್ಕಾರ ಎಲ್ಲರಿಗೂ ಎಂ ಎಸ್ ಚಾಂಟ್ ಯೂಟ್ಯೂಬ್ಗೆ ಸ್ವಾಗತ. ಈಗ ಒಂದು ಸಣ್ಣ ನುಡಿಮುತ್ತು, ಚಾಣಕ್ಯ ಅವರು ಹೇಳಿದಂಥ ನುಡಿಮುತ್ತು. ಜೀವನದ ಮೂರು ಮಂತ್ರಗಳು ಯಾವುವೆಂದರೆ, ಸಂತೋಷದಲ್ಲಿ ಮಾತು ಕೊಡಬೇಡಿ, ಕೋಪದಲ್ಲಿ ಉತ್ತರ ಕೊಡಬೇಡಿ, ದುಃಖದಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ನುಡಿ ಅರವತ್ತರವರೆಗೆ ಕಂಪ್ಲೀಟ್ ಆಗಿದೆ. ಇವತ್ತಿನ ಕ್ಲಾಸಿನಲ್ಲಿ ನುಡಿ ಅರವತ್ತೊಂದರಿಂದ ಅರವತ್ನಾಲ್ಕರವರೆಗೆ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣವನ್ನು ಕಲಿಯೋಣ. ಸ್ನೇಹಿತರೆ, ಒಂದು ವಿಡಿಯೋ ಮಾಡಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇದೆ. ವಿಡಿಯೋ ಮಾಡುವಾಗ ಒಂದು ಅಕ್ಷರನೂ ಮಿಸ್ಟೇಕ್ ಆಗದ ಹಾಗೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇದನ್ನು ನೀವು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ನೀವು ಕೂಡ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣವನ್ನು ಕಲಿತು ನಿಮ್ಮ ಮನೆಯಲ್ಲಿ ಪಾರಾಯಣ ಮಾಡುವುದರಿಂದ ತುಂಬ ತುಂಬಾ ಪ್ರಯೋಜನಗಳಿವೆ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಮಿಸ್ಟೇಕ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಈಗ ಅರವತ್ತೊಂದನೇ ನುಡಿಯನ್ನು ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದು ಅರವತ್ತೊಂದನೇ ನುಡಿ. ಪಂಚಪ್ರೇತಾಸನಾಸೀನ ಪಂಚಬ್ರಹ್ಮಸ್ವರೂಪಿಣಿ ಚಿನ್ಮಯೀ ಪರಮಾನಂದ ವಿಜ್ಞಾನ ಘನರೂಪಿಣಿ. ಇನ್ನೊಂದ್ಸರಿ ಹೇಳೋಣ. ಪಂಚಪ್ರೇತಾಸನಾಸೀನ ಪಂಚಬ್ರಹ್ಮಸ್ವರೂಪಿಣಿ ಚಿನ್ಮಯೀ ಪರಮಾನಂದ ವಿಜ್ಞಾನ ಘನರೂಪಿಣಿ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಪಂಚ ಮುಂದೆ ಒಂದು ಲೈನ್, ಇಲ್ಲಿ ಪದ ಮುಂದೆ ಒಂದು ಬಿಂದು, ಅಂ ಪ್ರೊನೌನ್ಸ್ ಮಾಡಬೇಕು, ಅನುಸ್ವಾರ ಅಂ ಪ್ರೊನೌನ್ಸ್ ಮಾಡಬೇಕು. ಪ್ರೇತಾಸನ ಮುಂದೆ ಒಂದು ಲೈನ್, ಇಲ್ಲಿ ಪೇದ್ ಮುಂದೆ ದೀರ್ಘ ಮತ್ತು ರ ಒತ್ತಕ್ಷರ ಇದೆ. ಪ್ರೇತಾಸನ ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು, ಪ್ರೇತಾಸನ. ಸೀನಾ ಮುಂದೆ ಒಂದು ಲೈನ್, ಇಲ್ಲಿ ಕೂಡ ಸೀದ್ ಮುಂದೆ ದೀರ್ಘ, ಪಂಚಬ್ರಹ್ಮ ಮುಂದೆ ಒಂದು ಲೈನ್, ಇಲ್ಲಿ ಪದ ಮುಂದೆ ಒಂದು ಬಿಂದು, ಇಲ್ಲಿ ಬಕ್ಕೆ ರ ಒತ್ತಕ್ಷರ, ಹಕ್ಕೆ ಮ ಒತ್ತಕ್ಷರ, ಪಂಚಬ್ರಹ್ಮ ಸ್ವರೂಪಿಣಿ ಮುಂದೆ ಒಂದು ಲೈನ್, ಇಲ್ಲಿ ಸಕ್ಕೆ ವ ಒತ್ತಕ್ಷರ, ನೀದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು, ಸ್ವರೂಪಿಣಿ. ಚಿನ್ಮಯಿ ಮುಂದೆ ಒಂದು ಲೈನ್, ಚಿನ್ಮಯಿ ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು, ಚಿನ್ಮಯಿ. ಪರಮಾನಂದ ಮುಂದೆ ಒಂದು ಲೈನ್, ವಿಜ್ಞಾನ ಮುಂದೆ ಒಂದು ಲೈನ್, ಇಲ್ಲಿ ಜಾಕೆ ಯಾವತ್ತಕ್ಷರ ಅನುನಾಸಿಕ. ಘನರೂಪಿಣಿ ಮುಂದೆ ಒಂದು ಲೈನ್, ಘನರೂಪಿಣಿ, ಇಲ್ಲಿ ಮಹಾಪ್ರಾಣ ಘ, ಇಲ್ಲಿ ನೀದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು, ಘನರೂಪಿಣಿ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮೊದಲು ಎಲ್ಲಿ ಲೈನ್ ಹಾಕಿದೆಯಲ್ಲ ಒಂದ್ಸರಿ ಸ್ಲೋ ಹೇಳ್ತೇನೆ, ಸ್ಟಾಪ್ ಮಾಡಿ, ನಂತರ ಒಂದ್ಸರಿ ಫಾಸ್ಟಾಗಿ ಹೇಳೋಣ.
ಪಂಚಪ್ರೇತಾಸನಾಸೀನ ಪಂಚಬ್ರಹ್ಮಸ್ವರೂಪಿಣಿ ಚಿನ್ಮಯೀ ಪರಮಾನಂದ ವಿಜ್ಞಾನ ಘನರೂಪಿಣಿ. ಈಗ ಫಾಸ್ಟಾಗಿ ಹೇಳೋಣ ಒಂದ್ಸರಿ, ಜಾಯಿನ್ ಆಗಿ. ಪಂಚಪ್ರೇತಾಸನಾಸೀನ ಪಂಚಬ್ರಹ್ಮಸ್ವರೂಪಿಣಿ ಚಿನ್ಮಯೀ ಪರಮಾನಂದ ವಿಜ್ಞಾನ ಘನರೂಪಿಣಿ. ಈಗ ಅರವತ್ತೆರಡನೇ ನುಡಿಯನ್ನು ನೋಡೋಣ. ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಣಿ ಸ್ವಪಂತಿ ತೈಜಸಾತ್ಮಿಕ. ಇನ್ನೊಂದ್ಸರಿ ಹೇಳ್ತೇನೆ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಣಿ ಸ್ವಪಂತಿ ತೈಜಸಾತ್ಮಿಕ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಧ್ಯಾನ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಧಕ್ಕೆ ಯ ಒತ್ತಕ್ಷರ ಧ್ಯಾನ. ಧ್ಯಾತೃ ಮುಂದೆ ಒಂದು ಲೈನ್, ಧ್ಯಾತೃ ಇಲ್ಲಿ ಮಹಾಪ್ರಾಣ ಧಾಕೆ ಯ ಒತ್ತಕ್ಷರ ತಕ್ಕೆ ರು ಒತ್ತಕ್ಷರ ಧ್ಯಾತೃ. ಧ್ಯೇಯ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಧ ಮತ್ತು ಯ ಒತ್ತಕ್ಷರ ದೀರ್ಘ ಇದೆ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಧ್ಯೇಯ. ರೂಪ ಮುಂದೆ ಒಂದು ಲೈನ್, ಧರ್ಮ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಧ ಮತ್ತು ಇಲ್ಲಿ ಮದ್ ಮುಂದೆ ಅರ್ಕ ಒತ್ತು ಬಂದಿದೆ. ಧರ್ಮ ಧರ್ಮ ಮುಂದೆ ಒಂದು ಲೈನ್, ವಿವರ್ಜಿತ ಮುಂದೆ ಒಂದು ಲೈನ್, ಇಲ್ಲಿ ಜೀವ್ ಮುಂದೆ ಅರ್ಕ ಒತ್ತು. ವಿಶ್ವರೂಪ ಮುಂದೆ ಒಂದು ಲೈನ್, ಇಲ್ಲಿ ಶಕ್ಕೆ ವ ಒತ್ತಕ್ಷರ ವಿಶ್ವರೂಪ. ಜಾಗರಣಿ ಮುಂದೆ ಒಂದು ಲೈನ್, ಇಲ್ಲಿ ನೀರ್ ಮುಂದೆ ದೀರ್ಘ ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಸ್ವಪಂತಿ ಮುಂದೆ ಒಂದು ಲೈನ್, ಇಲ್ಲಿ ಸಕ್ಕೆ ವ ಒತ್ತಕ್ಷರ ಪದ ಮುಂದೆ ಒಂದು ಬಿಂದು ಅಂ ಪ್ರೊನೌನ್ಸ್ ಮಾಡಬೇಕು, ಅನುಸ್ವಾರ ಅಂ ಪ್ರೊನೌನ್ಸ್ ಮಾಡಬೇಕು. ತೀದ್ ಮುಂದೆ ದೀರ್ಘ ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಸ್ವಪಂತಿ. ತೈಜಸಾತ್ಮಿಕ ಮುಂದೆ ಒಂದು ಲೈನ್, ಇಲ್ಲಿ ತಕ್ಕೆ ಐ ಒತ್ತಕ್ಷರ ತೀಕೆ ಮ ಒತ್ತಕ್ಷರ ತೈಜಸಾತ್ಮಿಕ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಣಿ ಸ್ವಪಂತಿ ತೈಜಸಾತ್ಮಿಕ. ಇನ್ನೊಂದ್ಸರಿ ಇವಾಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಧ್ಯಾನ ಧ್ಯಾತೃ ಧ್ಯೇಯ ರೂಪ ಧರ್ಮ ಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಣಿ ಸ್ವಪಂತಿ ತೈಜಸಾತ್ಮಿಕ.
ಸ್ನೇಹಿತರೆ, ಅರವತ್ತ್ಮೂರನೇ ನುಡಿ ಒಂದು ಲೈನ್ ಹಿಂದಿನ ಪೇಜ್ನಲ್ಲಿದೆ. ಇದು ನಮಗೆ ಲೈನ್ಗಳನ್ನು ಹಾಕ್ಕೊಂಡು ಪಾರಾಯಣವನ್ನು ಕಲೀಲಿಕ್ಕೆ ಕಷ್ಟ ಅನ್ನಿಸ್ತದೆ. ಅದಕ್ಕೋಸ್ಕರ ನಾನು ಇದೇ ಪೇಜಲ್ಲಿ ಆ ಲೈನನ್ನು ಬರ್ಕೊಂಡಿದ್ದೇನೆ. ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಸೂಕ್ತ ಪ್ರಾಜ್ಞಾತ್ಮಿಕಾ ತುರ್ಯ ಸರ್ವಾವಸ್ಥಾ ವಿವರ್ಜಿತ ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ತ್ರಿ ಗೋವಿಂದರೂಪಿಣಿ. ಇನ್ನೊಂದ್ಸರಿ. ಸೂಕ್ತ ಪ್ರಾಜ್ಞಾತ್ಮಿಕಾ ತುರ್ಯ ಸರ್ವಾವಸ್ಥಾ ವಿವರ್ಜಿತ ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ತ್ರಿ ಗೋವಿಂದರೂಪಿಣಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಇಲ್ಲಿ ಎಲ್ಲ ವರ್ಡ್ಸ್ ಎಲ್ಲ ಸಪ್ರೇಟ್ ಆಗಿದೆ. ಸೂಕ್ತ ಮುಂದೆ ಒಂದು ಲೈನ್, ಇಲ್ಲಿ ಪಾಕೆ ತ ಒತ್ತಕ್ಷರ ಸೂಕ್ತ ಸೂಕ್ತ. ಪ್ರಾಜ್ಞಾತ್ಮಿಕ ಮುಂದೆ ಒಂದು ಲೈನ್, ಇಲ್ಲಿ ಪಾಕೆ ರ ಒತ್ತಕ್ಷರ, ಇಲ್ಲಿ ಜಾಕೆ ಯಾ ಒತ್ತಕ್ಷರ ಪ್ರಾಜ್ಞಾತ್ಮಿಕ, ಇಲ್ಲಿ ತೀಕೆ ಮ ಒತ್ತಕ್ಷರ ಪ್ರಾಜ್ಞಾತ್ಮಿಕ. ತುರ್ಯ ಮುಂದೆ ಒಂದು ಲೈನ್, ಸರ್ವಾವಸ್ಥಾ ಮುಂದೆ ಒಂದು ಲೈನ್ ಸರ್ವಾವಸ್ಥಾ, ಇಲ್ಲಿ ಸಾಕೆ ಮಹಾಪ್ರಾಣ ಥ ಒತ್ತಕ್ಷರ ಸರ್ವಾವಸ್ಥಾ ವಿವರ್ಜಿತ. ಸೃಷ್ಟಿಕರ್ತ್ರಿ ಮುಂದೆ ಒಂದು ಲೈನ್, ಇಲ್ಲಿ ಸಕೆ ರು ಒತ್ತಕ್ಷರ, ಶಕೆ ಟ ಒತ್ತಕ್ಷರ, ಇಲ್ಲಿ ತೀಕೆ ರ ಒತ್ತಕ್ಷರ, ಅರ್ಕಾವತ್ತು ಮತ್ತು ದೀರ್ಘ ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡ್ತೇವೆ. ಸೃಷ್ಟಿಕರ್ತ್ರಿ ಸೃಷ್ಟಿಕರ್ತ್ರಿ. ಬ್ರಹ್ಮರೂಪ ಮುಂದೆ ಒಂದು ಲೈನ್, ಇಲ್ಲಿ ಬಕ್ಕೆ ರ ಒತ್ತಕ್ಷರ, ಹಕ್ಕೆ ಮ ಒತ್ತಕ್ಷರ ಬ್ರಹ್ಮರೂಪ. ಗೋಪ್ತ್ರಿ ಮುಂದೆ ಒಂದು ಲೈನ್, ಇಲ್ಲಿ ಗೋದ್ ಮುಂದೆ ದೀರ್ಘ, ಪೀದ್ ಮುಂದೆ ದೀರ್ಘ, ತ ಒತ್ತಕ್ಷರ ಮತ್ತು ರ ಒತ್ತಕ್ಷರ, ಇಲ್ಲಿ ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡ್ತೇವೆ. ಗೋಪ್ತ್ರಿ ಗೋಪ್ತ್ರಿ. ಗೋವಿಂದ ಮುಂದೆ ಒಂದು ಲೈನ್, ರೂಪಿಣಿ ಮುಂದೆ ಒಂದು ಲೈನ್, ಇಲ್ಲಿ ನೀರ್ ಮುಂದೆ ದೀರ್ಘ ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡ್ತೇವೆ. ಗೋವಿಂದ ರೂಪಿಣಿ. ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಸೂಕ್ತ ಪ್ರಾಜ್ಞಾತ್ಮಿಕ ತುರ್ಯ ಸರ್ವಾವಸ್ಥಾ ವಿವರ್ಜಿತ ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ತ್ರಿ ಗೋವಿಂದ ರೂಪಿಣಿ. ಇನ್ನೊಂದ್ಸರಿ ಹೇಳೋಣ. ಸೂಕ್ತ ಪ್ರಾಜ್ಞಾತ್ಮಿಕ ತುರ್ಯ ಸರ್ವಾವಸ್ಥಾ ವಿವರ್ಜಿತ ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ತ್ರಿ ಗೋವಿಂದ ರೂಪಿಣಿ. ಈಗ ಅರವತ್ನಾಲ್ಕನೇ ನುಡಿಯನ್ನು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಸಂಹಾರಿಣಿ ರುದ್ರರೂಪ ತಿರೋಧಾನಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯಪರಾಯಣ. ಇನ್ನೊಂದ್ಸರಿ. ಸಂಹಾರಿಣಿ ರುದ್ರರೂಪ ತಿರೋಧಾನಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯಪರಾಯಣ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಸಂಹಾರಿಣಿ ಮುಂದೆ ಒಂದು ಲೈನ್, ಇಲ್ಲಿ ಸದ್ ಮುಂದೆ ಒಂದು ಬಿಂದು, ಅಂ ಪ್ರೊನೌನ್ಸ್ ಮಾಡಬೇಕು, ಅನುಸ್ವಾರ. ಇಲ್ಲಿ ನೀದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಸಂಹಾರಿಣಿ. ರುದ್ರರೂಪ ಮುಂದೆ ಒಂದು ಲೈನ್, ದಕ್ಕೆ ರ ಒತ್ತಕ್ಷರ, ತಿರೋಧಾನ ಮುಂದೆ ಒಂದು ಲೈನ್, ಇಲ್ಲಿ ರೋದ್ ಮುಂದೆ ದೀರ್ಘ, ಮಹಾಪ್ರಾಣಧ, ಕರೀಶ್ವರಿ, ರೀದ್ ಮುಂದೆ ದೀರ್ಘ, ರೀದ್ ಮುಂದೆ ದೀರ್ಘ, ಇಲ್ಲಿ ಕೂಡ ಕರೀಶ್ವರಿ. ಸದಾಶಿವ ಮುಂದೆ ಒಂದು ಲೈನ್, ನುಗ್ರಹದ. ಆದರೆ ನಾವು ಓದಬೇಕಾದ್ರೆ ಬಿಡಿಸಿ ಓದಿದಾಗ ಸದಾಶಿವ ಅನುಗ್ರಹದ, ಅನುಗ್ರಹದ ಅಂತ ಬರ್ತದೆ. ಸದಾಶಿವ ನುಗ್ರಹದ ಮುಂದೆ ಒಂದು ಲೈನ್, ಪಂಚಕೃತ್ಯ ಮುಂದೆ ಒಂದು ಲೈನ್, ಇಲ್ಲಿ ಪದ ಮುಂದೆ ಒಂದು ಬಿಂದು, ಕಕ್ಕೆ ರು ಒತ್ತಕ್ಷರ, ತಕ್ಕೆ ಯ ಒತ್ತಕ್ಷರ, ಪಂಚಕೃತ್ಯ. ಪರಾಯಣ ಮುಂದೆ ಒಂದು ಲೈನ್. ಇವಾಗ ಒಂದು ಟೂ ಟೈಮ್ಸ್ ಪಾರಾಯಣ ಮಾಡೋಣ. ಸಂಹಾರಿಣಿ ರುದ್ರರೂಪ ತಿರೋಧಾನ ಕರೀಶ್ವರಿ ಸದಾಶಿವ ನುಗ್ರಹದ ಪಂಚಕೃತ್ಯ ಪರಾಯಣ. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಸಂಹಾರಿಣಿ ರುದ್ರರೂಪ ತಿರೋಧಾನ ಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯ ಪರಾಯಣ.